ನೀವೀಗ ನೋಡುತ್ತಿರುವುದು ಕನಕ ಟಿವಿ ಗಜೇಂದ್ರಗಡ ವಿಶೇಷ ವರದಿ. ಗದಗ ಜಿಲ್ಲೆಯ ಗದಗ ತಾಲೂಕಿನ ಕೋಟಮಚಗಿ ಗ್ರಾಮದ ಶ್ರೀ ವೀರೇಶ ಶಂಕರಪ್ಪ ನೇಗಲಿ ಅವರು ಸಾವಯವ ಕೃಷಿ ಪದ್ಧತಿಯಲ್ಲಿ ಅದ್ಭುತವಾದ ಸಾಧನೆ ಮಾಡಿದ್ದಾರೆ. ಅವರ ಸಾಧನೆ ಗುರುತಿಸಿ ನಮ್ಮ ಕನಕ ಟಿವಿ ತಂಡ ಕೋಟಮಚಗಿ ಗ್ರಾಮದ ಅವರ ಮನೆಗೆ ಭೇಟಿ ನೀಡಿ ವಿಶೇಷ ಸಂದರ್ಶನ ನಡೆಸಿತು. ಸಂವಾದದ ವೇಳೆ ಶ್ರೀ ವೀರೇಶ್ ನೇಗಲಿ ಅವರು ಸಾವಯವ ಕೃಷಿ ಪದ್ಧತಿ ಬಗ್ಗೆ ಮಾತನಾಡಿದರು. ಅವರ ಮಾತು ಕೇಳಿ ಕನಕ ಟಿವಿ ತಂಡ ಸಹ ನಿಬ್ಬೆರಗಾಯಿತು. ಇಂತಹ ಸಾಧಕರು ನಮ್ಮ ರಾಜ್ಯದ ಹೆಮ್ಮೆ. ಪ್ರೇಕ್ಷಕರೇ, ಇಂತಹ ಸಾಧಕರ ಗುರುತಿಸುವುದು ನಮ್ಮೆಲ್ಲರ ಕರ್ತವ್ಯ. ಕನಕ ಟಿವಿ ಸದಾ ಸ್ಥಳೀಯ ಪ್ರತಿಭೆಗಳಿಗೆ ವೇದಿಕೆ ಒದಗಿಸುವ ನಂಬಿಕೆಯೊಂದಿಗೆ ಮುಂದುವರಿಯುತ್ತದೆ. ವರದಿ HVET Kanaka TV Gajendragad. ನೀವು ನೋಡುತ್ತಿದ್ದೀರಿ ಕನಕ ಟಿವಿ, ಜನಮನದ ನಂಬಿಕೆ. ಈ ರೀತಿಯ ಇನ್ನಷ್ಟು ಸಾಧಕರ ಕಥೆಗಳು ಹಾಗೂ ಸ್ಥಳೀಯ ಸುದ್ದಿ ತಿಳಿದುಕೊಳ್ಳಲು ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ನೋಡ್ರಿ, ಕಾಕೋಳಿನ ಕಷಾಯ.
ಹ್ಞೂ.
ಕಾಕೋಳಿನ ಕಷಾಯ ಅದು ಒಳಗೆ ತೋರಿಸಿಲ್ಲ.
ದೋಷ.
ಇದನ್ನ ಈ ಕುಳ್ಳ ಈ ರೀತಿ ಒಂದು 24 ತಾಸು ಗೋಮೂತ್ರ ಸಂಪೂರ್ಣವಾಗಿ ತೊಯ್ಬೇಕ್ರಿ.
ತೊಯ್ಬೇಕು, ಗೋಮೂತ್ರ ಒಳಗನ ತೊಯ್ಬೇಕ್ರಿ ಅವು.
ಗೋಮೂತ್ರದೊಳಗೆ ಇರ್ಬೇಕ್ರಿ ಇದು. ಇವನ್ ಈ ರೀತಿ ತೊಯ್ಸಿ 24 ತಾಸು ಆದ್ಮೇಲೆ ತೆಗೆದು ಇದು ಕೆಳಗೇನ ಇದು ಬರ್ತಾ ದ್ರವ ಬರ್ತಾ, ಅದು ಬಾಟಲ್ ಒಳಗೆ ಹಾಕಿ ಇಟ್ಕೊಂಡು ಬೆಳೆಗೆ ಸಿಂಪಡಣೆ ಮಾಡ್ಕೋಬಹುದು.
ದ್ರವ ಬರ್ತೈತಲ್ಲ, ಹ್ಞೂ. ಬೆಳೆ ಸಿಂಪಡಣೆ ಮಾಡೋದ್ರಿಂದ
ಒಳ್ಳೆ ಫಲವತ್ತಾಗಿ ಬೆಳಿತೇವೆ.
ಬೆಳಿತೇವ್ರಿ. ನಮಸ್ಕಾರ ಅಣ್ಣಾರ. ಇದು ಎಲ್ಲ ಉಂಡಿ ಮಾಡಿ ಮಾಡಿ ಇಟ್ಟಿದ್ದೀರಿ. ಇದೇನು ಯಾಕೆ ಈ ತರ ಇಟ್ಟಿದ್ದೀರಿ ನೀವು?
ಇದು ಘನ ಜೀವಾಮೃತ ಅಂತಾರೆ.
ಹ್ಞೂನ್ರಿ.
ಘನ ಜೀವಾಮೃತ ಅಂದ್ರೆ ಇದನ್ನ ಏನಪ್ಪಾ, ಪುಟ್ಟ ಒಳಗೆ ಸಗಣಿ ಹಾಕ್ತಿವಿ.
ಹ್ಞೂನ್ರಿ.
ಸಗಣಿ ಹಾಕಿ ಅದನ್ನ ನಾವು ಸೀದಾ ಒಯ್ದು ತಿಪ್ಪಿಗೆ ಹಾಕಿ ಬದ್ಲಿ ಈ ರೀತಿ ಅದಕ್ಕೆ ಒಂದ್ ಸ್ವಲ್ಪ ಬದುವಿನ ಮಣ್ಣು, ಬೀಜದ ಹಿಟ್ಟು ಅಂದ್ರೆ ಕಡಲೆ ಹಿಟ್ಟು, ಗೋಮೂತ್ರ, ಸ್ವಲ್ಪ ಸಾವಯವ ಬೆಲ್ಲ ಇವನ್ನೆಲ್ಲ ಹಾಕಿ ಚಪಾತಿ ಹಿಟ್ಟು ಮಿಗ್ತಾರೆ ನೋಡ್ರಿ.
ಹ್ಞೂನ್ರಿ, ಈ ತರ. ಹ್ಞೂ. ಮಿಕ್ಸಲ್ಲ.
ಆ ರೀತಿ ಮಿಗ್ಗಿ ಈ ತರ ಉಂಡಿ ಕಟ್ಟಿ ಕಟ್ಟಿ ಇಟ್ಟು ಬಿಟ್ವಿ ಅಂದ್ರೆ ನೋಡ್ರಿ ಈ ತರ ಆಗುತ್ತೆ.
ಹ್ಞೂ. ಹ್ಞೂ. ಈ ತರ
ಈ ತರ ಆಗುತ್ತೆ.
ಬಾಳ ಉಪಯೋಗ ಐತಿ ನೋಡ್ರಿ.
ಒಂದು 2 ತಿಂಗಳ ಹೀಗ್ ಬಿಟ್ಟು ಅಂದ್ರೆ ಈ ತರ ಒಳ್ಳೆ ನೋಡ್ರಿ ಭಾರಿ ಫಲವತ್ತಾಗುತ್ತೆ.
ಹ್ಮ್. ಒಳ್ಳೆ ಫಲವತ್ತದ.
ಫಲವತ್ತಾಗುತ್ತೆ. ಈಗ ನೋಡ್ರಿ ಇದ್ರಾಗೆಲ್ಲ ಎರೆಹುಳ ಕೂಡ ಈಗ ಕೆಳಗೆಲ್ಲ ಅದಾವ್ರಿ, ಇದ್ರಾಗೆಲ್ಲ
ಹ್ಞೂ. ಇದು
ಕೆಳಗೆ ಹೋಗಿರ್ತಾವ್ರಿ ಈಗ.
ಹೌದಲ್ರಿ.
ನೋಡ್ರಿ ಈ ತರ ಆಗ್ಬಿಡುತ್ತೆ. ಇದನ್ನ ನಾವ್ ಏನ್ ಮಾಡ್ತೀವಿ, ಸಾಣಿಗೆ ಹಿಡಿಬೇಕ್ರಿ.
ಹ್ಮ್.
ಸಾಣಿಗೆ ಹಿಡಿದು ನಾವು ಸಣ್ಣ ಇದಾದ್ಮೇಲೆ ಚೀಲ ತುಂಬಿ ಇಟ್ಕೊಂಡ್ಬಿಟ್ರೆ, ಚೀಲ ತುಂಬಿ ನೆರಳಾಗಿ ಇಟ್ಕೊಂಡ್ಬಿಟ್ಟಿದ್ರೆ ಇದನ್ನು ಬಿತ್ತುವಾಗ
ಹ್ಞೂ ರೀ. ನಾಳೆ ಇದನ್ನ ಕುರಿಗೆ ಒಳಗನ ಹಿಂಗ ಹಾಕ್ಬಿಡುದು.
ಹಾಕ್ಬಿಡುದು.
ಅದ ನೇರವಾಗಿ ಬೀಜಕ್ಕನ ಅದ ಹೋಗ್ಬಿಡುದು.
ಭೂಮಿ ಒಳಗೆ ಹೋಗ್ಬಿಡುತ್ತೆ, ಯಾವುದೇ ಬಿಸಿಲು ಗಾಳಿಗೆ ಏನು ಇದಾಗೋದು.
ಬೇಕಾದ.
ಎರೆಹುಳದ ಗೊಬ್ಬರ ಯಾವ ರೀತಿ ತಯಾರು ಮಾಡ್ಕೋಬೇಕಂದ್ರೆ, ಈ ರೀತಿ ಒಂದು ನಾವು ಗುಂಡಿ ಕಟ್ಕೊಬೋದು. ಗುಂಡಿ ಕಟ್ಕೊಂಡು ಅದ್ರಾಗ ಕಸ ಕಡ್ಡಿ ಏನ್ ಬರ್ತದೆ ಅದ್ರಾಗೆಲ್ಲ ಹಾಕಿ ಇದ್ರಾಗ ಹಾಕೋದು.
ಎಲ್ಲ ಇದ್ರಾಗ ಹಾಕಿ.
ಇದ್ರಾಗ ಹಾಕಿ ಏನಪ್ಪಾ ಆಕಳದಾವ, ಆಕಳು ಎಲ್ಲ ಸಗಣಿ ಏನೈತಿ ತಗೊಂಡ್ ಅದನ್ನ ತಗೊಂಬಂದು ಸಗಣಿ ರೆಡಿ ಮಾಡಿ ಕೆಳಗೆ ಹಾಕಿಬಿಟ್ಟು ಅಂದ್ರೆ ನೋಡಿ ಯಾವ ರೀತಿ ತಯಾರಿ.
ಹ್ಮ್. ಹ್ಮ್.
ನೋಡಿ. ಎಲ್ಲ ನೋಡ್ರಿ, ಮತ್ತೆ ಎರೆಹುಳ ಕೂಡ ನೋಡ್ರಿ.
ಈ ತರ ಮಾಡೋದ್ರಿಂದ ನಮಗೆ ಎರೆಹುಳ ಕೂಡ ಇದರಲ್ಲಿ ಜಾಸ್ತಿ ಆಗ್ತವೆ.
ನೋಡ್ರಿ, ಈ ರೀತಿ ಎಲ್ಲ ಎರೆಹುಳ ಏನ್ ನಿಲ್ಲೋದಲ್ರಿ, ಅವು ಕೈಯೊಳಗೆ ನಿಲ್ಲೋದಲ್ರಿ. ಈ ತರ ನಾವು ಮಾಡೋದ್ರಿಂದ
ಎರೆಹುಳಗಳನ್ನ ಇದರಲ್ಲಿ ಜಾಸ್ತಿ ಹಾಕೋದು ಈ ತರ.
ಈ ತರ ಒಂದು ನಾವು ಫಲವತ್ತಾಗಿ ಗೊಬ್ಬರ ತಯಾರು ಮಾಡ್ಕೊಬಿಡು. ತಯಾರು ಮಾಡ್ಕೊಂಡಿದ್ದ ಏನ್ ಮಾಡ್ಬೇಕ್ರಿ, ಒಂದು 3 ತಿಂಗಳು ಬಿಟ್ಟು ಬಂದ್ರೆ ಗೊಬ್ಬರ ತಯಾರಾಗುತ್ತೆ.
ಹ್ಞೂ. ಗೊಬ್ಬರ ತಯಾರು.
ತಯಾರಾಗಿದಂತ ಗೊಬ್ಬರನ ಈಗ ಇಲ್ಲಿ ನೋಡ್ರಿ, ಇಲ್ಲಿದೆ ಸಾಣಿಗೆ ಒಳಗೆ ನಾವು ಸಾಣಿಗೆ ಹಿಡಿದ್ರೆ ಸಾಣಿಸಿ ಎಲ್ಲ ವೇಸ್ಟ್ ತೆಗೆದು ಕೆಳಗೆ ಪ್ಯೂರ್ ಬಂದಿದ್ದನ್ನ ನಾವು ಚೀಲ ತುಂಬಿಟ್ಕೊಂಡು ಈ ರೀತಿ ಒಂದು ನಳಿಗೆ ಇಟ್ಬಿಟ್ರೆ ಒಳ್ಳೆ ಒಂದು ಫಲವತ್ತಾಗಿ
ಹ್ಮ್. ಹ್ಮ್. ಹ್ಞೂ. ಹ್ಮ್. ಹ್ಮ್. ಫಲವತ್ತತೆ ಈಗ ಗೊಬ್ಬರ ರೆಡಿ ಆಗ್ತದೆ.
ಸಿಗುತ್ತೆ, ರೆಡಿ ಆಗುತ್ತೆ.
ಹ್ಮ್.
ಯಾಕಂದ್ರೆ ಮುಖ್ಯವಾಗಿ ನಮ್ಗೇನಪ್ಪ ಸಗಣಿ ಬೇಕು.
ಸೆಕೆಂಡ್
ಸಗಣಿ ಈ ರೀತಿ ನಾವು ಆಕಳ ಗೋ ಆಧಾರಿತ ಮಾಡ್ಕೊಂಡಿರೋದ್ರ ಮಾತ್ರ ಇಂಥವೆಲ್ಲ ತಯಾರು ಮಾಡೋಕೆ ಸಾಧ್ಯ ಆಗುತ್ತೆ.
ಆಕಳುಗಳ ಇವು ಇರ್ತಲ್ಲ ಮಾಡ್ಲಿಕ್ಕೆ ನಮ್ಮ ಆಗ್ತದೆ.
ಅದ್ರ ಜೊತೆಗೆ ಈಗ ಇದು ಹೇಳಿದ್ನಲ್ಲ ನಿಮ್ಗೆ, ಎರೆಜಲ ಇಲ್ಲಿದೆ ನೋಡ್ರಿ.
ಹ್ಮ್.
ಎರೆಜಲ ಈ ರೀತಿ ಒಂದು ಬ್ಯಾರಲ್ ತಗೋಬೇಕು.
ಹ್ಮ್.
ಬ್ಯಾರಲ್ನೊಳಗೆ ಒಂದಿಷ್ಟು ಕೆಳಗೆ ಕಲ್ಲಿನ ಕಡಿ ಹಾಕ್ಬೇಕು.
ಹ್ಮ್.
ಕಲ್ಲಿನ ಕಡಿ ಹಾಕ್ಬೇಕು. ಈಗೆಲ್ಲ ಇದ್ರಲ್ಲಿ ಮಾದರಿ ಇದೆ, ಮಾಡಿದ್ದೆ ಎಲ್ಲ.
ಹೌದು ಹೌದು.
ಇಲ್ಲಿ ಕಲ್ಲಿನ ಕಡಿ ಹಾಕಿವಿ.
ಹ್ಮ್.
ಇಲ್ಲಿವರೆಗೆ ತೆಂಗಿನ ಗೊಬ್ಬರ, ತೆಂಗಿನ ಗೊಬ್ಬರ ಹಾಕಿವಿ.
ಹ್ಮ್. ಹ್ಮ್.
ಮತ್ತೆ ಇಲ್ಲಿವರೆಗೆ ಶೇಂಗಾ ಸಿಪ್ಪಿ, ಶೇಂಗಾ ಸಿಪ್ಪಿ ಹಾಕಿವಿ.
ಹ್ಮ್.
ಇನ್ಮ್ಯಾಗೆಲ್ಲ ಸಗಣಿ, ಸಗಣಿ ಹಾಕಿ ನೀರ್ ಹಾಕಿ ಒಂದ್ ವಾರವರೆಗೆ ಬಿಡ್ಬೇಕ್ರಿ.
ಹ್ಮ್. ಹ್ಮ್.
ವಾರವರೆಗೆ ಬಿಟ್ಟಿರಂದ್ರ ಏನಿರ್ತೈತಿ, ಇದು ಇರ್ತದೆ, ಉಷ್ಣ ಇರ್ತದೆ.
ಹ್ಮ್.
ಉಷ್ಣ ಎಲ್ಲ ಹೋಗ್ಬಿಡುತ್ತೆ. ಹೋದ್ಮೇಲೆ ನಾವ್ ಇದರಲ್ಲಿ ಒಂದು 25ರಿಂದ 30 ಎರೆಹುಳ ಬಿಟ್ಕೊಂಡ್ರೆ ಸಾಕಷ್ಟು ಅಲ್ಲೇ ವೃದ್ಧಿ ಆಗ್ತದೆ, ವೃದ್ಧಿ ಆಗ್ತವೆ ಎರೆಹುಳ.
ಹ್ಮ್. ಅದೇ. ಹ್ಮ್.
ಒಂದು 25-30 ಎರೆಹುಳ ಬಿಟ್ಕೊಂಡ್ರೆ ಸಾಕಷ್ಟು ನೂರ ಸಾವಿರಾರು ಗಟ್ಟಲೆ ಎರೆಹುಳ ಆಗ್ತಾವ.
ಹ್ಮ್. ಸಾವಿರಾರು ಎರೆಹುಳ ಹಾಕೋದು ನೋಡಬಹುದು ಅದ್ರೊಳಗೆ.
ಅವಾಗ ಎರೆಹುಳ ಬಿಟ್ಬಿಡ್ಬೋದು.
ಹ್ಮ್.
ಎರೆಹುಳ ಬಿಟ್ರು ಅಂದ್ರೆ
ಹ್ಮ್.
ನೋಡಿ ಕೆಳಗೆ ಹೋಗ್ಯಾವ
ಹ್ಮ್. ಇದು ಒಳಗಡೆ ಒಳಗಡೆ.
ಎಲ್ಲ. ಈ ರೀತಿ ಎಲ್ಲ ಗೊಬ್ಬರ ತಯಾರು ಮಾಡ್ತಾ, ಗೊಬ್ಬರ ತಯಾರು ಮಾಡ್ತಲ್ರಿ.
ಹ್ಮ್. ತಯಾರು. ಹ್ಮ್.
ಇದಕ್ಕೆ ಏನ್ ಮಾಡ್ಬೇಕು ನಾವು, ಈ ರೀತಿ ಮ್ಯಾಗ ಒಂದು ಬಾಟಲ್ ಇಟ್ಟು ಈ ರೀತಿ ಒಂದೆರಡು ಸಣಬ್ ಹಾಕಿ ಬಿಟ್ಬಿಟ್ವಿ ಅಂದ್ರೆ ನೀರ್ ಹನಿ ಹನಿಯಾಗಿ ಬೀಳ್ತದೆ.
ಹ್ಮ್. ಹ್ಮ್.
ಹನಿ ಹನಿಯಾಗಿ ಬಿದ್ದಾಗ ಏನಾಗುತ್ತದ, ಎರೆಹುಳ ಅದರಲ್ಲಿ ನೀರಲ್ಲಿ ಹೊಳ್ಳಾಡ್ತದೆ.
ಹ್ಮ್.
ಹೊಳ್ಳಾಡ್ದಾಗ ಅದ್ರ ಮ್ಯಾಗ ಒಂದು ಬಿಳೆ ಪದರ ಇರ್ತದೆ.
ಹ್ಮ್.
ಆ ಬಿಳೆ ಪದರ ಎರೆಜಲ ಅಂತ.
ಸರಿ.
ಎರೆಜಲ ಇಲ್ಲಿ ಬರುತ್ತೆ ನೋಡಿ.
ಹ್ಮ್.
ಈ ಪಾತ್ರದ ಮುಖಾಂತರ ಇಲ್ಲಿ ಬರುತ್ತೆ, ಇದರಲ್ಲಿ ಬರುತ್ತೆ.
ಹ್ಮ್.
ನಾವ್ ಇದ್ರಲ್ಲಿ ಇಲ್ಲಿ ಅದಾವ್ರಿ ಎರೆಹುಳ.
ಹ್ಮ್. ಹೌದು.
ಎರೆಜಲ.
ಬರೀ ಜಲವನ್ನ ಕೊಡ್ತಾವ.
ಎರೆಜಲ ಕೊಡೋದು ಒಂದು ಮಾದರಿ ಇದೆ.
ಮಾದರಿ.
ಈ ರೀತಿ ನಾವು ಎರೆಜಲ ಸಂಗ್ರಹ ಮಾಡಿ ಇಟ್ಕೋಬಹುದು. ಈಗ ನಾವು ಸೀದಾ ಜಾಸ್ತಿ ನೀರು ಒಮ್ಮೆ ಹಾಕ್ಬೋದು.
ಹ್ಞೂ ರೀ.
ಅದಕ್ಕೆ ಹಾಕಿದ್ವಿ ಅಂದ್ರೆ ಹುಳುಕ ಧಕ್ಕೆ.
ಒಳ್ಳೆದಾಗೆ ಆಗ್ಬೋದು.
ಅದ್ರ ಬದಲು ಈ ರೀತಿ ಒಂದು ಸಡಬ ಹಾಕಿ ಬಿಟ್ಬಿಟ್ವಿ ಅಂದ್ರೆ ನೀರು ಹನಿ ಹನಿ ಆಗಿ ಬೀಳುತ್ತೆ. ಅವು ಎರೆ ಹುಳಕ್ಕ ಯಾವುದೇ ಒಂದು ಧಕ್ಕೆ ಆಗುದಿಲ್ಲ. ಒಂದು ಎರೆ ಜಲ ನಮ್ಗೆ ಸಂಗ್ರಹ ಸಿಗುತ್ತೆ.
ಸಂಗ್ರಹ.
ಇವೆಲ್ಲ ನೋಡ್ರಿ, ಗೋಮೂತ್ರ. ಗೋಮೂತ್ರವನ್ನು ಈ ರೀತಿ ಎಲ್ಲ ಸಂಗ್ರಹ ಮಾಡಿ ಇಟ್ಕೊಂಡು ಎಲ್ಲ ಬರುವಂತ ಗೋಮೂತ್ರ.
ಗೋಮೂತ್ರ.
ಗೋಮೂತ್ರವನ್ನೆಲ್ಲ ಬಾಟಲ್ ಒಳಗೆ ಹೇಗೆ ಸ್ಟಾಕ್ ಮಾಡಿ ಇಟ್ಟು ನೋಡಿ, ಇದರಲ್ಲಿ ಎಲ್ಲ ಬಂದ ಗೋಮೂತ್ರ ಎಲ್ಲ.
ಇದ್ರೊಳಗೆ ಇದು ಲಕ್ಷ ಮಾಡ್ಬೋದು ಎಲ್ಲ ಹಾಕಿ.
ಇವಕ್ಕೆ ಹಾಕ್ಲಿಕ್ಕೆ ಆಯ್ತು. ಮತ್ತೆ ಹೊರಗೆಲ್ಲ ರೈತರು ಬಂದಾಗ ರೈತರಿಗೆ ಕೊಡಕ್ಕೂ ಒಂದು.
ರೈತರಿಗೂ ಕೊಡ್ತೀರಿ, ಬೇರೆ ಕೊಡ್ರಿ ಅಂತ.
ಒಂದು ಪ್ರಶಸ್ತಿಗಳನ್ನು ನೋಡ್ತಾ ಇದ್ವಿ. ಪಬ್ಲಿಕ್ ದಶಮಾನೋತ್ಸವ ಕಾರ್ಯಕ್ರಮದ ನೋಡ್ತಾ ಇದ್ವಿ. ರೋಟರಿ ಕ್ಲಬ್ ಸೆಂಟ್ರಲ್ ಅಧ್ಯಕ್ಷರ ಒಂದು ಕಾರ್ಯಕ್ರಮದ ಒಂದು ಇದು ನೋಡ್ತಾ ಇದ್ವಿ. ಹೀಗೆ ಅನೇಕ ಪ್ರಶಸ್ತಿಗಳು ಇವೆಲ್ಲ ತಮಗೆ ಯಾವ್ಯಾವ ಸಂದರ್ಭದೊಳಗೆ ಈ ಪ್ರಶಸ್ತಿಗಳನ್ನು ಕೊಡ ಮಾಡೋ ಅನ್ನುವಂಥದ್ದು ತಮ್ಮ ಇದ್ರಿ.
ಇದು ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ಅಂತಂದ್ರೆ ಅವರು ಇವ್ರು ಏನ್ ಮಾಡಿದ್ರು, ನಮ್ಮ ತಾಲೂಕಿನಲ್ಲಿ ಜಿಲ್ಲೆಯಲ್ಲಿ ಏನಪ್ಪ ಒಂದು ಸಾಧನೆ, ಕೃಷಿಯಲ್ಲಿ ಸಾಧನೆ ಮಾಡಿದಂತ ರೈತರನ್ನು ಗುರುತಿಸಿ ಅವರು ಕರೆದು ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಅಂತಂದು ಜಿಲ್ಲಾ ಮಟ್ಟದ ಒಂದು ಕೃಷಿಯ ಪ್ರಶಸ್ತಿಯನ್ನು ನಮಗೆ ಕೊಡುವಂತ ಒಂದು ಇನ್ನೊಂದು ಪ್ರಯತ್ನ ಮಾಡಿದ್ರು.
ಹ್ಞೂ ರೀ. ಹ್ಞೂ ರೀ. ಕೃಷಿ ಕೊಡ ಮಾಡಿ. ಹ್ಞೂ.
ಅದ್ರ ಜೊತೆಗೆ ನೋಡ್ರಿ, ಪಬ್ಲಿಕ್ ಟಿವಿ ಅವರು ದಶಮಾನೋತ್ಸವ ಕಾರ್ಯಕ್ರಮ ಗದಗದಲ್ಲಿ ಪಂಡಿತ್ ಪುಟ್ಟರಾಜ ಗವಾಯಿಗಳ ಮಠದಲ್ಲಿ ಅವರ ಒಂದು ಕಾರ್ಯಕ್ರಮದಲ್ಲಿ ಕರೆಸಿ ನಮಗೆ ಒಂದು ಸನ್ಮಾನ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿದ್ರು.
ಪಬ್ಲಿಕ್ ಟಿವಿ. ಹ್ಞೂ ರೀ. ಹ್ಞೂ ರೀ. ಹ್ಞೂ. ಮಾಡಿದ್ರು.
ಅದ್ರ ಜೊತೆಗೆ ನೋಡ್ರಿ, ಇಲ್ಲಿ ಮುಧೋಳ ಇದು ಇದೆ, ಮುಧೋಳದಲ್ಲಿ ಮಂಜುನಾಥ್ ಬೆಲೇರಿ ಅನ್ನುವಂಥವ್ರು ಅವರು ಗದಗದಲ್ಲಿ ಅವರು ದಲಾಲಿ ಅಂಗಡಿ ಅವರು ತಮ್ಮ ಮಗಳ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಕೃಷಿಕರನ್ನು ಕರೆಸಿ ಎಲ್ಲ ರೈತರಿಗೆ ಅದರ ಬಗ್ಗೆ ಒಂದು ಜಾಗೃತಿ ಕಾರ್ಯಕ್ರಮ ಮೂಡಿಸಿ ಅವರು ಕೂಡ ಅಲ್ಲಿ ಒಂದು ಸನ್ಮಾನವನ್ನು ರೈತರಿಂದ ರೈತರಿಗೆ ಸಂವಾದ ಒಂದು ಕಾರ್ಯಕ್ರಮ ಇಟ್ಕೊಂಡು ಅಲ್ಲಿ ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮ ಕೂಡ ಅವರು ಇಟ್ಕೊಂಡಿದ್ರು.
ಹ್ಞೂ ರೀ. ರೋಟರಿ ಸೆಂಟ್ರ್. ಹ್ಞೂ ರೀ. ಹ್ಞೂ ರೀ. ಕೃಷಿ. ಹ್ಞೂ ರೀ. ಹ್ಞೂ. ಸರ್. ಹ್ಞೂ ರೀ. ಕಾರ್ಯಕ್ರಮನ. ಹ್ಞೂ.
ಅದು ಕೂಡ ಒಂದು ಒಳ್ಳೆ, ಅಲ್ಲಿ ವಿಜ್ಞಾನಿಗಳನ್ನು ಕರೆಸಿದ್ರು.
ಹ್ಞೂ ರೀ.
ಅಂತ ಒಂದು ದೊಡ್ಡ ಕಾರ್ಯಕ್ರಮ ನಮ್ಮನ್ನು ಕರೆಸಿ ಅಲ್ಲಿ ರೈತರಿಗೆ ನಾಲ್ಕು ಮಾಹಿತಿಯನ್ನು ಹಂಚುವಂತ ಒಂದು ಕಾರ್ಯಕ್ರಮವನ್ನು ಅವರು ಮಾಡಿದ್ರು.
ಮಾಹಿತಿ. ಹೌದು.
ಅದು ಕೂಡ ಒಂದು ಒಳ್ಳೆ ಸಂತಸ ಸಂಗತಿ ಅಂತ ಹೇಳ್ತೀನಿ.
ಹ್ಞೂ. ಹ್ಞೂ. ಜೊತೆಗೆ ಇಷ್ಟೆಲ್ಲ ಪ್ರಶಸ್ತಿಗಳು ಮತ್ತು ಮತ್ತೆ ಯಾವ್ಯಾವ ಪ್ರಶಸ್ತಿಗಳು ತಮಗೆ ಲಭಿಸ್ಯಾವು?
ಇನ್ನು ಯಾವ್ದಪ್ಪ, ಹೂವಿನ ಹಡಗಲಿ ರೈತರ್ಗ
ಹ್ಞೂ ರೀ.
ಯಾವ್ದು ಇದು ಇದೆ, ಅದು ಬರಹಗಾರ ಬಳಗ ಅಂತಂದು ಒಂದು ಇದು ಇದೆ.
ರಾಜ್ಯ ಬರ
ಕನ್ನಡ ರಾಜ್ಯ ಬರಹಗಾರ ಬಳಗ ಅಂತಂದು ಹೂವಿನ ಹಡಗಲಿಯಲ್ಲಿದೆ.
ಕರ್ನಾಟಕ ರಾಜ್ಯ ಬರ. ಹ್ಞೂ ಹ್ಞೂ
ಅವರು ಕೂಡ ಕರೆಸಿ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೂಡ ಒಂದು ಕೊಡಮಾಡ್ಯಾರ.
ಹ್ಞೂ
ಅದ್ರ ಜೊತೆಗೆ ಆತ್ಮ ಯೋಜನೆಯಲ್ಲಿ ಶ್ರೇಷ್ಠ ಕೃಷಿಕ ಅಂತಂದು, ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಅಂತಂದು ಆ ಒಂದು ಪ್ರಶಸ್ತಿಯನ್ನು ಕೂಡ ನಮಗೆ ಇದನ್ನು ಮಾಡ್ಯಾರ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ನೋಡ್ರಿ, ಮೊನ್ನೆ ಮೊನ್ನೆ ತಾನೇ ನಮ್ಮ ನರಗುಂದ ಬೈರಟ್ಟಿ ಪೂಜ್ಯರು ಕೂಡ ಅಲ್ಲಿ ಕರೆಸಿ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ನಮ್ಮನ್ನ ಭಾಗವಹಿಸಿ ಎಲ್ಲ ರೈತರಿಗೆ ಸಾವಯವ ಕೃಷಿ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿ ಅದ್ರ ಜೊತೆಗೆ ಒಂದು ಅಭಿನಂದನಾ ಪತ್ರವನ್ನು ಕೊಟ್ಟಿದ್ದಾರೆ.
ಪೂಜ್ಯರು ಹ್ಞೂ ಹ್ಞೂ
ಅದು ಕೂಡ ನನ್ನ ಮನೆಯಲ್ಲಿದೆ, ಅದನ್ನು ತಮಗೆ ತೋರಿಸ್ತೀನಿ.
ಹ್ಞೂ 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 ಹ್ಞೂ
ಅದು ಕೂಡ ಒಂದು ಪೂಜ್ಯರಿಗೆ ಎಷ್ಟೋ ತುಂಬಾ ಧನ್ಯವಾದ ಹೇಳ್ತೀನಿ ಅಂತಂದು ಹೇಳುತ್ತಾ, ಇನ್ನೂ ಸಾಕಷ್ಟು ಹಲವಾರು ಪ್ರಶಸ್ತಿಗಳು
ಧನ್ಯವಾದಗಳು. ಹ್ಞೂ ತಮಗೆ ಲಭಿಸ್ಯಾವ್ರಿ.
ಬಂದವು.
ಹ್ಞೂ
ಅವನು ಎಲ್ಲವನ್ನು ಹೇಳ್ಕೊಂತ ಕೂಡೋದು ಬೇಡ.
ಹ್ಞೂ
ಅದಕ್ಕಿಂತ ರೈತರಿಗೆ ಸಾವಯವ ಕೃಷಿ ಬಗ್ಗೆ ಮಾಹಿತಿ ಕೊಡೋಣ ಅಂತಂದು ಈ ಸಂದರ್ಭದಾಗ ಹೇಳಕ್ ನಾನು ಬಯಸ್ತೇನೆ.
ಹೀಗೆ ತಮಗೆ ಧನ್ಯವಾದಗಳು. ಪ್ರಶಸ್ತಿಗಳು ನಮಗೆ ಬೇಡ, ಆ ಪ್ರಶಸ್ತಿಗಳಿಂದ ನಮಗೆ ಯಾವ ಲಾಭ ಆಗುವುದಿಲ್ಲ. ನಾನು ಕಂಡಂಥ ಈ ಒಂದು ಸಾವಯವ ಕೃಷಿ ನನ್ನ ಅಣ್ಣ ತಮ್ಮಂದಿರು, ನನ್ನ ಬಂಧು ಬಳಗ ಈ ಒಂದು ಸಾವಯವ ಕೃಷಿಗಳನ್ನು ತಾವು ಅಳವಡಿಸಿಕೊಂಡು ತಾವು ಕೂಡ ಸಬಲರಾಗಿ ಬೆಳೆಯಲಿ ಅನ್ನುವಂಥ ಒಂದು ನಿಮ್ಮ ಪ್ರೀತಿಪೂರ್ವಕ ಕಾಳಜಿಗೆ ತುಂಬ ಹೃದಯ ಧನ್ಯವಾದಗಳು.
ನಮಸ್ಕಾರ,
ಇಲ್ಲಿವರೆಗೂ ಈ ಒಂದು ಸಂದರ್ಶನದಲ್ಲಿ ಬಹಳ ಸಮಾಧಾನದಿಂದ ತಾವೆಲ್ಲ ನಮಗಾಗಿ ಒಂದು ಸಮಯವನ್ನು ಕೊಟ್ಟು ಇಲ್ಲಿವರೆಗೆ ನಮಗೆ ಒಂದು ಬರಮಾಡಿಕೊಂಡು ಪ್ರೀತಿಪೂರ್ವಕ ಬರಮಾಡಿಕೊಂಡು ಈ ಒಂದು ಸಂದರ್ಶನ ತಾವು ಕೊಟ್ಟಿದ್ದಕ್ಕೆ ತುಂಬ ಹೃದಯದ ತಮಗೆ ಧನ್ಯವಾದಗಳು ಸರ್.
ನಮಸ್ಕಾರ, ನಮಸ್ಕಾರ.
ಇದರ ನಾವು ಇದು ಮಾಡಿರ್ತೀವಿ. ಈ ರೀತಿ ನಾವು ಸಾವಯವ ನಾವು ಹೆಚ್ಚು ಬೆಳೆದ ಒಂದು ಮಾಡಿರ್ತೇವೆ. ರೈತರ ಅದೊಂದು ರಾಸಾಯನಿಕದಲ್ಲಿ ಬೆಳೆದಂತ ಜೋಳದಲ್ಲಿ ಇನ್ನೊಂದು ಎರಡು ವ್ಯತ್ಯಾಸ ತೋರಿಸಿದ್ರು. ನೋಡಿ ತೆಗೆದಂತ ಒಂದು ಖುಷಿ ಆಯ್ತು ನಮ್ಗೆ. ನೋಡಿ, ಮತ್ತೆ ಶೇಂಗಾ ಶೇಂಗಾ ಕೂಡ ಸಂಪೂರ್ಣವಾಗಿ ಸಾವಯವ ಶೇಂಗಾ ಆಯಿತು, ಹಸಿರು. ಹೌದೌದು,
ಇದು ಬಿತ್ತು ಮುಂದ ಬೀಜ ಆಕಳ ಗೊಬ್ಬರ ಬೀಜ ಇದು ಆಯ್ತು ಅಂತ ಬೀಜ ಮೂಲಕ
ಬೀಜೋಪಚಾರ. ನೈಸರ್ಗಿಕ ಕೀಟನಾಶಕ
ಹಿರೇ ಗೊಬ್ಬರ.
ಗೊಬ್ಬರ ತಯಾರು ಮಾಡುವಂಥ
ಹಿರೇ ಗೊಬ್ಬರ ತಯಾರಿಸಿದ್ದು ಗೊಬ್ಬರದ ಹಾಕೋದು ಆಯ್ತು. ಈ ತರ ಗಿಡ ಹೋಗ್ಬೇಕಂದ್ರ ಇದು ಉಪ್ಪು ಸಾಕು ಸಾಕಿ ಒಳಗೆ ಈ ತರ ಇಡೋದು ಒಂದು ಚೀಲದಲ್ಲಿ ಏನ್ ಮಾಡ್ಕೊಂಡು ಬಿತ್ತೋದು ನಾವು ಉಪಯೋಗ ಮಾಡ್ತೀವಿ.
ಗಿಡದ ಮತ್ತೆ ಇದು ನೋಡಿ,
ಬದಲಿಗೆ ತರಕಾರಿಯ ಕ್ರಿಯೆ ಆಗ.
ಮತ್ತು
ಅದು ನೋಡ್ರಿ, ಕುರಿ ಕೂಡ ಇದೆ, ಕೋಳಿ ಇದೆ. ಸಾಕಷ್ಟು ಕೆಲವು ಪ್ರಶಸ್ತಿಯನ್ನು ಕೊಡುವ ಒಂದು ಕಾರ್ಯಕ್ರಮದಲ್ಲಿ ಆಯ್ತು. ಮಾನ್ಯ ಗದಗ ಜಿಲ್ಲಾಧಿಕಾರಿಗಳಾದಂತ ಮಾನ್ಯ ಸಾಹೇಬರು ಕೂಡ ಕರೆಸಿ ಒಂದು ಸನ್ಮಾನಿಸುವಂತ ಒಂದು ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ರು. ಅದರ ಜೊತೆಗೆ ನೋಡ್ರಿ, ಪರಿಸರ ಬಗ್ಗೆ ಈ ಏನಪ್ಪಾ ಆಗಸ್ಟ್ 15 ಆಯ್ತು, ಜಾತ್ರಾ ಮಹೋತ್ಸವ ಇದೆ ಆಯ್ತು. ಅಂತಲ್ಲಿ ಒಂದು ಗಿಡ ಹಚ್ಚುವಂತ ಒಂದು ಕಾರ್ಯಕ್ರಮ ಕೂಡ ನಾವು ಅಲ್ಲಿ ಭಾಗವಹಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ನೋಡ್ರಿ, ಇಲ್ಲೆಲ್ಲ ಸಾಕಷ್ಟು ಇದೆ ನೋಡಿ. ನಮ್ಮ ಕುಟುಂಬದವರು ಈ
ಪ್ರಜಾವಾಣಿ ಪೇಪರ್ ಬಂದ ಸುದ್ದಿ ಇದು.
ಬಂದಿದೆ. ನಮ್ಮ ಕುಟುಂಬದವರೆಲ್ಲ ನೋಡ್ರಿ, ಈ ರೀತಿ ಒಂದು ಎಲ್ಲ ಸಾಕು.
ಪ್ರಜಾವಾಣಿಯಲ್ಲಿ, ವಿಜಯವಾಣಿಯಲ್ಲಿ.
ವಿಜಯವಾಣಿಯಲ್ಲಿ.
ಹಾಗೆ ಇದು ಪ್ರಜಾವಾಣಿ ಬಂದ ಸುದ್ದಿ.
ಇದು ಕನ್ನಡ ಪರ.
ಕನ್ನಡ ಕುಷ್ಟಗಿ.
ನೋಡ್ರಿ, ಶಿವಕುಮಾರ್
ಶಿವಕುಮಾರ್ ಕುಷ್ಟಗಿ.
ಅವರಿಗೆ. ಮತ್ತೆ ನೋಡ್ರಿ, ನಮ್ಮ ಗದಗ ಜಿಲ್ಲಾ.
ಒಟ್ಟು ಎಲ್ಲ ಪತ್ರಿಕೆಗಳಲ್ಲಿ ಪತ್ರಿಕಾವಾದ ಸುದ್ದಿಗಳು.
ಸುದ್ದಿಗಳು. ಅದ್ರ ಜೊತೆಗೆ ನೋಡ್ರಿ, ನರೇಗಲ್ SA ಕಾಲೇಜಿನ ವಿದ್ಯಾರ್ಥಿಗಳು ಒಂದು ದಿವಸದ ಒಂದು ತರಬೇತಿ ಒಂದು ಕಾರ್ಯಕ್ರಮ ಕೂಡ ಇಲ್ಲಿ ಇತ್ತು, ಕೊಟ್ಟಿದ್ರು.
ಕೊಟ್ಟಿದ್ರು. ಇದನ್ನೆಲ್ಲ ಕೇಳಿ ನಮಗೂ ಬಹಳ ಸಂತೋಷ ಆಗ್ತದೆ. ಹಾಗೆ ಇನ್ನಿತರ ಕಾರ್ಯಕ್ರಮದ ಹಾಗೆ ಈ ಸಾವಯವ ಗೊಬ್ಬರದಲ್ಲಿ ಈ ತರ ಜೋಳನ ಇದರ ಬಗ್ಗೆ ಜನರಿಗೆ ಬಹಳ
ಇದರ ನಾವು ಒಂದು ಮಾಡಿದ್ವಿ. ಇದರಿಂದ ಸಾವಯವದಲ್ಲಿ ನಾವು ಹೆಚ್ಚು ಬೆಳೆದ ಅವ್ರು ಏನ್ ಮಾಡಿದ್ರು? ರೈತರ ಕಾಯಿಸಿ ಅದೊಂದು ರಾಸಾಯನಿಕದಲ್ಲಿ ಬೆಳೆದಂತ ಜೋಳದಲ್ಲಿ ಇನ್ನೊಂದು ಎರಡು ವ್ಯತ್ಯಾಸ ತೋರಿಸಿದ್ರು. ತೋರಿಸಿದಂತ ಒಂದು ಖುಷಿ ಆಯ್ತು ನಮ್ಗೆ. ನೋಡಿ, ಮತ್ತೆ ಶೇಂಗಾ ಶೇಂಗಾ ಕೂಡ ಸಂಪೂರ್ಣವಾಗಿ ಸಾವಯವದಲ್ಲಿ ಬೆಳೆಯುತ್ತೆ. ಶೇಂಗಾ ಆಯ್ತು, ಹೆಸರು. ಹೌದೌದು. ಈ ರೀತಿಯ
ಇದು ಬಿತ್ತು ಮುಂದ ಈಗ ಆಕಳ ಗೋಮಾತೆ.
ಬೀಜೋಪಚಾರ
ಇದು ಆಗಿರ್ತಕ್ಕಂಥ ಕೀಡಿ ಅಂತ
ನೈಸರ್ಗಿಕ ಕೀಟನಾಶಕ.
ಹಿರೇ ಗೊಬ್ಬರ.
ಗೊಬ್ಬರ ತಯಾರು ಮಾಡುವಂತ ಒಂದು
ಹಿರೇ ಗೊಬ್ಬರ ತಯಾರಿಸಿ ಗೊಬ್ಬರದ ಹಾಕುವಂತ ಮಾಹಿತಿ ಈ ತರ ಗಿಡ ಹೋಗ್ಬೇಕಂದ್ರ ಇದು ಉಪ್ಪು ಸಾಕು ಸಾಕಿ ಒಳಗೆ ಈ ತರ ಇರೋದು ಒಂದು ಚಿತ್ರ ಮಾಡ್ಕೊಂಡು ಬಿತ್ತಂತೆ ನಾವು ಪ್ರಯೋಗ ಮಾಡ್ತೀವಿ.
ಗಿಡಗಳು. ಮತ್ತೆ ಇದು ನೋಡಿ, ತೊಗರಿ, ತರಕಾರಿ, ತೊಗರಿ ಮತ್ತು ತರಕಾರಿ, ನೀರಲ್ಲಿ
ಬದಲಿಗೆ ತರಕಾರಿಯ ಕ್ರಿಯೆ ಆಗ
ಆ ರೀತಿ. ಅದು ಕುರಿ ಕೂಡ ಇದೆ, ಕೋಳಿ ಇದೆ.
ನಿಮ್ಮ ಕಾಯಕದ ಇಮೇಜ್ಗಳು ಇದೆಲ್ಲ ಅದಾವ ಸರ್. ಇದ್ರ ಬಗ್ಗೆ ನೀವು ಸ್ವಲ್ಪ ಮಾಹಿತಿ ತಿಳಿಸಿದ್ರೆ ನಮ್ಗೆ ಸ್ವಲ್ಪ ಚಲೋ ಆಗ್ತದೆ.
ಈಗ ನೋಡ್ರಿ, ನಾನು ಇಲ್ಲಿ ಯಾವ ರೀತಿ ಮಾಡಿ ನಿಮ್ಗೆಲ್ಲ ಹೊರಗೆಲ್ಲ ತೋರಿಸಿದೆ. ಘನ ಜೀವಾಮೃತ ಯಾವ ರೀತಿ ಮಾಡ್ತಾ ಇದ್ದೀನಿ, ಅದು ಯಾವ ರೀತಿ ಅನ್ನೋದ.
ಹೌದು.
ಯಾಕಂದ್ರೆ ಇಲ್ಲಿ ಬಂದು ಎಲ್ಲರೂ ನೋಡಕ್ಕಾಗಲ್ಲ.
ಹೌದು.
ಇದು ಏನಪ್ಪಾ ಎಲ್ಲಾ ರೈತರಿಗೆ ಮುಟ್ಟ ಅನ್ನೋದ ಈ ರೀತಿ ಒಂದು ಬ್ಯಾನರ್ ಮಾಡಿಸಿ ಕೃಷಿ ಮೇಳದಾಗ ಅಂತಲ್ಲೆಲ್ಲ ತಗೊಂಡ್ ಹೋಗಿ ಏನ್ ಮಾಡ್ತೀವಿ.
ಹಾ ಹಾ.
ಈಗ ನೋಡ್ರಿ, ಘನ ಜೀವಾಮೃತದ ಐತಿ.
ಹೌದು.
ಅದ್ರ ಜೊತೆಗೆ ನೋಡ್ರಿ, ಹೊಲ್ದಾಗೆಲ್ಲ ಗೊಬ್ಬರ ತಯಾರು ಮಾಡ್ಕೊಂಡು ಯಾವ ರೀತಿ ಬಿತ್ತನೆ ಪೂರ್ವದಲ್ಲಿ ಯಾವ ರೀತಿ ನಾವು ತಯಾರು ಮಾಡ್ಕೋಬೇಕು ಅನ್ನೋದು ಇಲ್ಲಿ ಈ ಫೋಟೋದೊಳಗೆ.
ಹೌದು.
ಮತ್ತೆ ಇಲ್ಲಿ ನೋಡ್ರಿ, ಗೋಮೂತ್ರ, ಬೇವಿನ ಎಣ್ಣೆ ಅದ ಸಿಂಪಡಣೆ ಮಾಡುವ ಮುಂದೆ ಯಾವ ರೀತಿ ನಾವು ಅದನ್ನ ಮಿಶ್ರಣ ಮಾಡ್ಕೋಬೇಕು ಅನ್ನೋದನ್ನ. ಅದ್ರ ಜೊತೆಗೆ ನೋಡ್ರಿ, ಕೃಷಿ ಸಖಿಯರಿಗೆ ಈ ಸಾವಯವ ಕೃಷಿ ಬಗ್ಗೆ ಬೀಜೋಪಚಾರ ಯಾವ ರೀತಿ ಮಾಡ್ಬೇಕು ಅನ್ನೋ ಒಂದು ತರಬೇತಿ ಕೊಡೋದು, ಅದು ಒಂದು ಕಾರ್ಯಕ್ರಮ.
ಹೌದು.
ಅದ್ರ ಜೊತೆಗೆ ನೋಡ್ರಿ, ನಮ್ಮ ಸಾವಯವ ನಿವಾಸಕ್ಕೆ ವಿಜ್ಞಾನಿಗಳು ಬಂದು ಇಲ್ಲೆಲ್ಲ ಭೇಟಿ ಕೊಟ್ಟು ತಮ್ಮ ಒಂದು ಸಲಹೆ ಕೂಡ ಕೊಟ್ಟಿದ್ದಾರೆ. ಈಗ ನಾವೇ ಮಾಡ್ತೀವಿ, ನಾವೇ ಇದರಲ್ಲಿ ಪರಿಣಿತರಲ್ಲ, ನಮ್ಗಿಂತ ಎಂತೆಂತ ವಿಜ್ಞಾನಿಗಳಿದ್ದಾರೆ, ದೊಡ್ಡ ದೊಡ್ಡ ರೈತರಿರ್ತಾರೆ.
ಹೌದು.
ಆ ರೈತರ ಸಲಹೆ ಕೂಡ ನಾವು ಏನಪ್ಪಾ ಅಳವಡಿಸ್ಕೊಂಡಿಲ್ಲ. ಅಳವಡಿಸ್ಕೊಂಡು ಮಾತ್ರ ಇದರಲ್ಲಿ ಒಂದು ಹೆಜ್ಜೆ ಮುಂದೆ ಬರ್ಬೇಕಂತಂದು ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ನೋಡ್ರಿ, ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಕುಲಪತಿಗಳ ಮಾನ್ಯ ಕುಲಪತಿಗಳಾದಂತ Shri doctor P R Patil sir ಅವರು ನಮ್ಮ ಸಾವಯವ ಕೃಷಿಯಲ್ಲಿ ಬೆಳೆದಂತ ಕೆಲವು ಉತ್ಪನ್ನಗಳನ್ನು ಅವರು ನೋಡಿ ಅಲ್ಲೇ ನೋಡ್ತಾ ಇದ್ದಾರೆ.
ಹೌದು.
ಅವರು ನೋಡಿ ಎಷ್ಟೊಂದು ಖುಷಿ ಪಟ್ಟಿದ್ದಾರೆ. ಅದ್ರ ಜೊತೆಗೆ ನೋಡ್ರಿ, ಈಗ ಮಾನ್ಯ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಮಾನ್ಯ ಶ್ರೀ ಎಚ್.ಕೆ.
ಸಚಿವರು.
ಪಾಟೀಲ್ ಸರ್ ನಮ್ಮ ಈ ಸಾವಯವ ಕೃಷಿಯಲ್ಲಿ ಬೆಳೆದಂತ ಉತ್ಪನ್ನಗಳು ಕೂಡ ಅವರು ಕೂಡ ನೋಡಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನೋಡ್ರಿ, ಪೂಜ್ಯರು ಕೂಡ ಏನಪ್ಪಾ ಸಾವಯವ ಕೃಷಿ ಬಗ್ಗೆ ಒಂದು ಚರ್ಚೆಯಲ್ಲಿ ಅವರು ಕೂಡ ಒಂದು ತಮ್ಮ ಒಂದು ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನೋಡ್ರಿ, ಹಾಲಕೆರೆ ಶ್ರೀ ಅನ್ನದಾನೇಶ್ವರ ಪರಮ ಪೂಜ್ಯರು ಕೃಷಿ ಮೇಳ ಇಟ್ಟುಕೊಂಡಿದ್ರು. ಅದರಲ್ಲಿ ನಮ್ಮನ್ನು ಕರೆಸಿ ಅಲ್ಲಿ ಎಲ್ಲ ರೈತರಿಗೆ ಒಂದು ಏನಪ್ಪಾ ಇದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಕ್ಕೂ ಕೂಡ ಅನುವು ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನೋಡ್ರಿ, ಶಿವಯೋಗ ಮಂದಿರಕ್ಕೆ ಕುಳ್ಳಿನ ಒಂದು ಸೇವೆ ಮಾಡ್ಬೇಕಾದ್ರ ಈ ರೀತಿ ಎಲ್ಲ ಭಕ್ತರನ್ನು ಕೂಡಿಸಿಕೊಂಡು ಅಲ್ಲಿಗೆ ಒಂದು ಮುಟ್ಟಿಸುವಂತ ಒಂದು ಸೇವೆ ಕೂಡ ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಆತ್ಮ ಯೋಜನೆ ಅಡಿ ಬೆಂಗಳೂರಲ್ಲಿ ರಾಜ್ಯ ಮಟ್ಟದ ಒಂದು ಸಮಿತಿ ನಡೆದಾಗ ಅಲ್ಲಿ ಸಾವಯವ ಕೃಷಿ ಬಗ್ಗೆ ಒಂದೇನಪ್ಪ ಮಹತ್ವವಾದ ಒಂದು ಸಭೆಯಲ್ಲಿ ಅದರ ಬಗ್ಗೆ ಒಂದು ವಿಷಯವನ್ನು ಹಂಚಿಕೊಳ್ತಾ ಇದ್ದೇವೆ. ಅದರ ಜೊತೆಗೆ ಗದಗ ಜಿಲ್ಲೆಯಲ್ಲಿ ಸಹಕಾರಿ ಸಂಘದ ಒಂದು ಕಾರ್ಯಕ್ರಮದಲ್ಲಿ ಕರೆಸಿ ಅದರ ಬಗ್ಗೆ ಕೂಡ ಏನಪ್ಪಾ ಸಾವಯವ ಕೃಷಿ ವಿಷಯವನ್ನು ಹಂಚ್ಕೊಳಕ್ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ನೋಡ್ರಿ, ಶಾಲಾ ಮಕ್ಕಳಿಗೆ ನೀರಿನ ಬಗ್ಗೆ ಆಯ್ತು, ಸಾವಯವ ಕೃಷಿ ಬಗ್ಗೆ ಆಯ್ತು, ಏನಪ್ಪಾ ಜಾಗೃತಿ ಒಂದು ಕಾರ್ಯಕ್ರಮ ಕೂಡ ನಾವು ಪಾಲ್ಗೊಂಡಿದ್ದೇವೆ.